ಅದೇ ರೀತಿ ಇವರು ಕೆಲವೊಂದು ವಿಚಾರಗಳನ್ನ ಹೇಳಿದ್ರು, ನಗರಸಭೆಯವ್ರಿಗೆ ಹೇಳಿದದು ಕರೆಕ್ಟ್ ಇತ್ತು, ಪ್ರಸ್ತುತ ಇತ್ತು. ಅದನ್ನು ನೀವು DC ಅವ್ರನ್ನ ಕಂಡು ಮಾಡ್ಕೊಳ್ಳೋದು ಒಳ್ಳೇದಿದೆ. ಈ ನಗರಸಭೆಯವರು ಬಂದಿದ್ದಾರೆ, ನೀವು ಆ ವಿಚಾರನ ಮುಟ್ಟಿಸ್ಬೇಕು. ಸ್ಲಾಟರ್ ಹೌಸ್ ಬೇಕು ಅಂತ ಹೇಳಿದ್ದು ಅದು ಸಹಜವಾಗಿ ಅದು ಬೇಕೇ ಬೇಕದು. ಅದು ಒಳ್ಳೆ ಅಮ್ಯುನಿಟಿ, ಸಿವಿಕ್ ಕಮ್ಯುನಿಟಿ ಬೇಕೇ ಬೇಕಾಗಿರೋದು. ಆ ಸಮುದಾಯದ ಕೋರಿಕೆನ ನೀವು ಪರಿಗಣಿಸಬೇಕು. ಆಮೇಲೆ ಇಲ್ಲಿ ಏನು ಮುಖ್ಯವಾಗಿ ಕೆಲವೊಂದು ವೆಟರ್ನರಿ ಆಫೀಸರ್ಸ್ ಹೇಳಿದ್ದಾರೆ, ಆ ರೂಲ್ಸ್ ಎಲ್ಲ ನೀವು ಫಾಲೋ ಮಾಡ್ತೀರಾ ಅಂತ ನಂಬಿದ್ದೀನಿ. ನೀವು ಆಗಲೇ ಹೇಳಿದ್ರಿ ಅದನ್ನು, ಅವರು ಕೆಲವೊಂದನ್ನು ಹೇಳೋ ರೀತಿಯಲ್ಲಿ ಸ್ವಲ್ಪ ನಿಮ್ಗೆ ಗೊತ್ತಾಯ್ತೋ ಇಲ್ವೋ. ಯಾವುದು ಈ ಆಕಳು, ಇದು ಹಸು ಇವನ್ನೆಲ್ಲ ಕಾನೂನು ಪ್ರಕಾರವಾಗಿ ವಧೆ ಮಾಡೋದನ್ನ ನಿರ್ಬಂಧಿಸಿದ್ದಾರೆ. ಅದನ್ನು ನೀವು ಫಾಲೋ ಮಾಡಿ. ಈವನ್ ಎಮ್ಮೆ ಕೂಡ ಅದನ್ನು 13 ವರ್ಷದ ಮೇಲ್ಪಟ್ಟಾದರೆ ನೀವು ಅದನ್ನು ವೆಟರ್ನರಿಯಿಂದ ಸರ್ಟಿಫೈಡ್ ಮಾಡಿಕೊಂಡು ಆಮೇಲೆ ನೀವು ಅದನ್ನು ಇದು ಮಾಡ್ಬೋದು. ಬಟ್ ಸಾಮಾನ್ಯವಾಗಿ ಈ ನೀವು ಈ ಬಕ್ರೀದ್ ಇದ್ರಲ್ಲಿ ಕುರಿ ಟಗರು ಈ ಥರದ್ದನ್ನು ಬಳಸ್ಕೊಂಡ್ರೆ ಇದಾಗುತ್ತೆ. ಆಮೇಲೆ ಇದನ್ನ ನೀವು ಎಲ್ಲಂದ್ರಲ್ಲೇ ಮಾಡೋದು ಸರಿ ಇಲ್ಲ, ಅದನ್ನು ಕ್ರಮಬದ್ಧವಾಗಿ ನೀವು ಮಾಡ್ಕೊಳ್ಳಿ. ಈಗ ಇರೋ ಇದ್ರಲ್ಲೇ ಏನು ಅನುಕೂಲ ಈಗೇನಿದೆ ವ್ಯವಸ್ಥೆ, ಆ ವ್ಯವಸ್ಥೆನ ಸಮರ್ಪಕವಾಗಿ ಬಳಸ್ಕೊಂಡು ಮಾಡಿ. ಆಮೇಲೆ ಆದಷ್ಟು ಎಲ್ಲೂ ಟ್ರಾಫಿಕ್ಕು ಇದಾಗ್ದಂಗೆ ನೀವು ಎಲ್ಲಂದ್ರಲ್ಲೇ ಇದು ಮಾಡ್ದಂಗೆ ಎಲ್ಲಿ ಈ ಈದ್ಗಾ ಮೈದಾನದಲ್ಲಿದೆ ಅಲ್ಲೇ ಬಂದು ನೀವು ಪ್ರಾರ್ಥನೆ ಮಾಡಿ ಅಂತ ನಾನು ಹೇಳ್ತೀನಿ. ಇಲ್ಲಾಗಿರೋದನ್ನ ಮರೆತ್ಬಿಟ್ಟು ನೀವು ಎಲ್ಲ ಮಾತುಕತೆಯಲ್ಲೇ ಎಲ್ಲ ಇದನ್ನು ಪರಿಹರಿಸ್ಕೊಳ್ಳಿ ಅಂತ.
ಕೊಡಲೆ, ನಾ ಅದೇ ಹೇಳ್ತೇನೆ. ಏ, ನಾ ಅಲ್ಲೇ ಬರ್ತೀನಿ ಕೊಡಪ್ಪ, ನನ್ಗೆ ಗೊತ್ತಿದೆ ಏನ್ ಮಾಡ್ಬೇಕಂತ ಹೇಳಿ ನಂಗೆ ಗೊತ್ತಿದೆ, ಕೊಡು.
ಕುತ್ಕೊಳ್ಳಿ ಎಲ್ಲರೂ, ಕುತ್ಕೊಳ್ಳಿ. ಖಾದ್ರಿ ಸರ್, ಖಾದ್ರಿ ಸರ್ ಕುತ್ಕೊಳ್ಳಿ ಪ್ಲೀಸ್. ಕುತ್ಕೊಳ್ಳಿ, ಕುತ್ಕೊಳ್ಳಿ, ಸೇರಿ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಸೇರಿ ಕುತ್ಕೊಳ್ಳಿ, ಎಲ್ಲರೂ ಕುತ್ಕೊಳ್ಳಿ. ಕುತ್ಕೊಳ್ತಾ ಇದ್ದೀನಿ. ಬರೋಬ್ಬರ್ ಕುತ್ಕೊಳ್ರಿ, ಬನ್ನಿ ಕಡೆ, ನೀವು ಬನ್ನಿ, ಕುತ್ಕೊಳ್ಳಿ. ಎಲ್ಲರೂ ಕುತ್ಕೊಳ್ಳಿ.
ಎಲ್ಲರೂ ಸುಮ್ಮನೆ ಕೊಡ್ಬೇಕು, ನಾ ಮಾತಾಡ್ತೀನಿ. ನಾನ್ ಮಾತಾಡ್ತೀನಿ, ಸುಮ್ಮನೆ ಇರ್ಬೇಕಲ್ಲ.
ಕೊಡ್ರಿ ಕೊಡ್ರಿ, ಎಲ್ಲ ಕೊಡ್ರಿ, ಕೊಡ್ರಿ, ಕೊಡ್ರಿ ಕೊಡ್ರಿ. ಆಯ್ತು, ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾನು ಮಾತಾಡ್ತೇನೆ ಕೊಡ್ರಿ. ಈಗ ನೋಡ್ರಿ, ಎಲ್ಲರೂ ಶಾಂತವಾಗಿ ಕೊಡ್ಬೇಕು. ಈಗ
ಎಲ್ಲಾರು ನಮ್ಮ ಎಲ್ಲ ಯುವಕರು ಶಾಂತಿ ರೀತಿಯಿಂದ ಕುಂದ್ರಿ. ನಾವು ಅಲ್ಲ ವಿಷಯ ಬಗ್ಗೆ ನಾವು ಮಾತಾಡ್ತೀವಿ. ಎಲ್ಲಾರು ಬ್ರದರ್ಸ್, ಎಲ್ಲಾರು ಶಾಂತಿ ರೀತಿಯಿಂದ ಕುಂದ್ರಿ. ಯಾಕೆ ಬಾತ್ ಬೇಡ, ನೀವು ಬಾತ್ ದಯಮಾಡಿ ಎಲ್ಲಾರು ಕುತ್ಕೋಬೇಕ. ಕುತ್ಕೊಳ್ರಿ ಆ ಕಡೆ ಹಿಂದೆ.
ಏ ಕೊಡ್ರಿ, ಎಲ್ಲ ಕೊಡ್ರಿ, ಏ ಕೊಡ್ರಿ, ಎಲ್ಲ ಕೊಡ್ರಿ,
ನೀವು ನಡ್ರಿ ತಗ, ನೀವು ನಡ್ರಿ ಹೇಳ್ತೀನಿ. ಯಜಮಾನ ಕೊಡ್ರಿ ಅಲ್ಲಿ.
ದಯವಿಟ್ಟು ಈ ಸಭೆಯನ್ನು ನಾವು ಬಹಿಷ್ಕರಿಸಿದ್ದು ನಡ್ರಿ, ಎಲ್ಲ ಹೋಗೋಣ.
ಕೊಡ್ರಿ, ಏ ಕೊಡ್ರಿ. ಖಾದ್ರಿ ಅವ್ರೆ, ಖಾದ್ರಿ ಅವ್ರೆ, ಖಾದ್ರಿ ಅವ್ರೆ ಬರೀ, ಬರ್ರಿ. ಯಾಕೆ ಬರ್ರಿ, ಕೊಡು ಬರ್ರಿ, ಕೊಡು ಬರ್ರಿ, ಬರ್ರಿ,
ಬರ್ರಿ, ಈ ಕಡೆ ಎಲ್ಲಾರು ಬಂದ್ಬಿಡ್ರಿ.
ಕೊಡ್ರಿ, ಎಲ್ಲ ಕೊಡ್ರಿ, ಕೊಡ್ರಿ, ಕೊಡ್ರಿ. ಏ ಕೊಡ್ರಿ, ಸುಮ್ ಕೊಡ್ರಿ ಎಲ್ಲ. ಏ ಕೊಡ್ರಿ. ಈಗ ನೋಡ್ರಿ, ನಿಮಗೆ ನೋಡ್ರಿ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೊಡ್ರಿ, ಎಲ್ಲ ಕೊಡ್ರಿ, ಕೊಡ್ರಿ. ನೋಡ್ರಿ, ಎಲ್ಲರಿಗೂ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೊಡ್ಬೇಕು. ಇಲಾಖೆ ವತಿಯಿಂದ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೊಡ್ಬೇಕು ಎಲ್ಲರೂ. ಗೊಂದಲ ಮಾಡೋ ಅವಶ್ಯಕತೆ ಇಲ್ಲ, ಗೊಂದಲಕ್ಕೆ ಇದಕ್ಕೆ ಕಾರಣ ಆಗ್ಬಾರ್ದು ಯಾರು.
ಅಬ್ಜೆಕ್ಷನ್ ಮಾಡ್ತೇವೆ ನಾವು. ನಿಮ್ಮದು ಅಲ್ಲ, ನಾವು ಶಾಂತಿ ಸಲುವಾಗಿ ಕರೆದೇವ್ ನಾವು. ಮತ್ತೆ ಇದು ಈ ನಮೂನೆ ಆದ್ರೆ ಇದೇನ್ ಶಾಂತಿ ಸಭೆ ಅಂತಾರ ಇದಕ್ಕ? ಆ ರೀತಿ ಇದು ಡಿಸಿಪ್ಲಿನ್ ಇಲ್ಲ, ಇದು ಸರಿ ಅಲ್ಲ ಇದು. ಅಲ್ಲಿ ಹಿರಿಯ ಅಧಿಕಾರಿಗಳದಾರ, ಕರ್ಸಿದೇವಿ, ಎಲ್ಲ ಇಲಾಖೆಯವ್ರು ಅದಾರ. ಅಲ್ಲ, ಈಗ ಚರ್ಚೆ
ಇದು ನೋಡ್ರಿ, ಈಗ ಯಾವುದೇ ಏನೋ ಇರಲ್ಲಕ್ಕೆ ನಿಮ್ಮ ವೈಯಕ್ತಿಕ ಏನ್ರಿ ಯಾಕೆ ಇರಲ್ಲಕ್ಕೆ, ನಾವೊಂದು ಯಾವ ಒಂದು ಹಬ್ಬ, ಒಂದು ಧರ್ಮ, ಒಂದು ಧಾರ್ಮಿಕ ಹಬ್ಬ, ಒಂದು ಸಮುದಾಯದ ಹಬ್ಬ ಒಂದು ಚೆನ್ನಾಗಿ ಸರಿಯಾಗಿ ಆಗ್ಲಿ ಅಂತೇಳಿ ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದೀವಿ ಪೊಲೀಸರು. ಅದಕ್ಕೆ ನೀವೆಲ್ಲ ಸಹಕಾರ ಕೊಡ್ಬೇಕು ಅಷ್ಟೇ.
ನೀವು ಸಲಹೆ ಸೂಚನೆಗಳು ಕೊಟ್ಟಿದ್ದೀವಿ. ಎಲ್ಲರೂ ತಾವು ಯಾರ್ಯಾರು ಮಾತಾಡ್ರಿ, 3 ಜನ 4 ಜನ ಯಾರ್ಯಾರು ಮಾತಾಡಿದ್ರಿ. ನಮ್ಮ ಗಂಗಾವತಿ ನಗರ ಶಾಂತಿಪ್ರಿಯ ನಗರ, ಯಾವುದೇ ಒಂದು ಗೊಂದಲ ಆಗಲ್ಲ, ಯಾವುದೇ ಒಂದು ಸೂಕ್ಷ್ಮ ನಗರ ಅಲ್ಲ ಇದು ಅಂತ ನೀವಾಗೇ ಹೇಳ್ತಾ ಇದ್ದೀರಿ. ಮತ್ತೆ ಅದನ್ನ ನೀವೇ ಮಾಡ್ತಾ ಇರೋದು ನೀವೇ. ಮಾಡ್ತಾರೆ ಯಾವ ಟೈಮಿಂಗು ಅದೇ ಪ್ರಕಾರ ಎಲ್ಲರೂ ನಡ್ಕೋಬೇಕು. ಪ್ರೇಯರಿಗೆ ಬರ್ಬೇಕು, ಆ ಟೈಮ್ ಬರಂದ್ರೆ ಆ ಟೈಮ್ ಬಂದು ಪ್ರೇಯರ್ ಮಾಡ್ಬೇಕಷ್ಟೇ. ಒಬ್ರಿಗೆ ಒಂದೊಂದು ಟೈಮಿಂಗ್ ಕೊಡೋಕ್ಕಾಗಲ್ಲ. ಅವ್ರ ವಕ್ಫ್ ಅಧಿಕಾರಿಗಳು ಆ ಬಗ್ಗೆ ಡಿಸೈಡ್ ಮಾಡ್ತಾರೆ. ಅದು ಏನು ಕಮಿಟಿ ಮಾಡ್ತಾರೋ ಏನು ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು ಅದು. ನಮ್ಮ ಕೆಲಸ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಿದೆ, ನಾವು ಕಾಪಾಡ್ತೀವಿ. ಮತ್ತೆ ಯಾವುದೇ ಕಾರಣಕ್ಕೂ ಯಾವುದೇ ಕಾನೂನು ಉಲ್ಲಂಘನೆ ಆಗದಂತೆ ಎಲ್ಲರೂ ನೋಡ್ಕೋಬೇಕು. ನೀವು ಪ್ರೇಯರ್ ಟೈಮಿಂಗ್ ಏನಿದೆ, ನೀವು ಪ್ರೇಯರ್ ಟೈಮಿಂಗ್ ಫಿಕ್ಸ್ ಮಾಡ್ಕೊಂಡು ನೀವು ಯಾವ ಮಾಡ್ತೀರಿ ಆ ಟೈಮಿಂಗ್ ನಾವು ಬಂದೋಬಸ್ತ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಪ್ರಾಣಿ ಹತ್ಯೆ ಆಗಲಿ, ಪ್ರಾಣಿ ವಧೆ ಆಗಲಿ ನಡೆಯಬಾರ್ದು. ಯಾವುದೇ ಕಾನೂನು ಪ್ರಕಾರ ಏನು ನಡೀತೈತಿ ಅದು ನಡಿಬೇಕು ಅಷ್ಟೇ. ಕಾನೂನು ಬಾಹಿರ ಕೃತ್ಯಗಳನ್ನು ನಡೆದ್ರೆ ನಾವು ಮಧ್ಯಪ್ರವೇಶ ಮಾಡಿ ನಾವು ಕಾನೂನು ಪ್ರಕಾರ ನಿಮ್ಗೆ ನಾವು ಆಕ್ಷನ್ ತಗೋಬೇಕಾಗತ್ತೆ ಅಂತ ಈ ಮೂಲಕ ನಾನು ಇಲಾಖೆ ವತಿಯಿಂದ ಹೇಳ್ತಾ ಇದ್ದೀನಿ, ನನ್ನ ವತಿಯಿಂದ ಹೇಳ್ತಾ ಇದ್ದೀನಿ. ವಿಚಾರವಾಗಿ ಯಾರು ಮಾತಾಡಬಾರ್ದು ಅಷ್ಟೇ. ಹಬ್ಬದ ವಿಚಾರ ಇದೆ, ಹಬ್ಬ ಇದೆ, ಧಾರ್ಮಿಕ ಹಬ್ಬ ಇದೆ, ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತ ಹಬ್ಬ ಇದೆ. ಆ ಹಬ್ಬದ ಬಗ್ಗೆ ಮಾತಾಡ್ರಿ, ಯಾರೇ ಮಾತಾಡೋದು ಇಲ್ಲ. ನಾವೇನು ಮೂಕ ಪ್ರೇಕ್ಷಕರಾಗಿ ನಿಂದಕ್ಕಾಗಲ್ಲ. ನಮ್ಗೆ ಗೊತ್ತಿದೆ ನಾವೇನ್ ಮಾಡ್ಬೇಕಂತೇಳಿ.
ಅಧಿಕಾರಿಗಳಿಗೆ ಮತ್ತೆ ನಮ್ಮ ಸಮಾಜದ ಮತ್ತು ಬೇರೆ ಸಮಾಜದ ಎಲ್ಲ ಮುಖಂಡರುಗಳಿಗೆ ನಮಸ್ಕಾರ ಸರ್. ಸರ್, ಇಲ್ಲಿ ತಮ್ಮಲ್ಲಿ ಒಂದು ವಿಷಯ ಏನಂತಂದ್ರೆ, ಈಗ ನಮ್ಗೆ ಗೊತ್ತಾಗಿರೋದು ವಿಷಯ, ಈದ್ ನಮಾಜ್ 9:30ಗೆ ಮಾಡಿದಾರಂತ ಹೇಳ್ತಿದ್ದಾರೆ ಸರ್. ಈಗ ವಕ್ಫ್ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ನಮ್ಮ ಇದಕ್ಕೆ ಈದ್ಗಾಗೆ ಕಮಿಟಿ ಇಲ್ಲ ಸರ್. ಇದುವರೆಗೂ ಟೈಮ್ ಏನಂತ ಡಿಸೈಡ್ ಮಾಡಿಲ್ಲ. ತಾವು ಈಗ ವಕ್ಫ್ ಅಧಿಕಾರಿ ಇದ್ದಾರಲ್ಲ, ತಾವು ಏನಾರು ಹೇಳ್ತೀರಾ ಸರ್ ಇದ್ರ ಬಗ್ಗೆ? 9:30ಗೆ ಯಾರು ಹೇಳಿದ್ದಾರೆ, ಹೆಂಗೆ ಅಂತ ಏನಾರು 9:30ಗೆ ಅಂತ ಹೆಂಗ್ ಡಿಸೈಡ್ ಮಾಡಿದ್ರಿ ಟೈಮ್? ಎಲ್ಲರೂ 9 ಗಂಟೆ ಅಂತ ಕೇಳ್ತಾ ಇದ್ದಾರೆ. ಈಗ ನೋಡಿದ್ರೆ 9:30 ಅಂತ ಹೇಳಿದ್ದಾರೆ.
ಪ್ರತಿ ವರ್ಷ ನಡೆಯೋದು ಏನು ಟೈಮ್ ಇದೆ ಅದನ್ನೇ ಪಾಲನೆ ಮಾಡ್ತಾ ನಾವು ಈ ವರ್ಷನೂ 9:30ಗೆ ಮಾಡಿದ್ದೀವಿ. ಈಗ ಇನ್ನು ಮೊದಲು ಎಲ್ಲ 10 ಗಂಟೆಗೆ ನಡೀತಿತ್ತು ಅಂತ ಹೇಳಿದ್ರು. ಆಮೇಲೆ ಎಲ್ಲರೂ ರಿಕ್ವೆಸ್ಟ್ ಮಾಡೋದ್ರಿಂದ ನೀವು
ಇಲ್ಲ ಸರ್, ನಾವು 9 ಗಂಟೆ ಅಂತಾನೆ ಹೇಳಿದ್ವಿ ಸರ್ ನಾವು.
ಹೇಳಿದ್ರಿ, ಅದಕ್ಕಾಗಿ 9:30ನ ಹೋದ ರಂಜಾನ್ ನಮಾಜ್ ನಾವು ಏನು ಮಾಡಿದ್ವಿ ಅದೇ ಥರ ನಾವು ಇದನ್ನು.
ಹೌದು ಸರ್. ಇಲ್ಲ ಸರ್, ಬಕ್ರೀದ್ ಹಬ್ಬ ಇರೋ ಕಾರಣ ಮತ್ತೆ ಮನೆ ಹತ್ರ ಹೋಗಿ ಎಲ್ಲರೂ ಕುರ್ಬಾನಿ ಮಾಡಬೇಕಾಗತ್ತೆ, ಎಲ್ಲರಿಗೂ ಅನನುಕೂಲ ಇದೆ. ತಾವು ದಯವಿಟ್ಟು ಇದ್ರ ಮೇಲೆ ಇದು ಮಾಡ್ಕೊಂಡು 9 ಗಂಟೆಗೆ ಮಾಡಿ ಸರ್. ಹಾಂ ಸರ್.
ಹಾಂ ಸರ್, ಇನ್ನೊಂದು ವಿಚಾರ ಸರ್. ಈಗ ಈದ್ಗಾದಲ್ಲಿ ಏನಾಗ್ತಾ ಇದೆ ಅಂದರೆ, ಈದ್ಗಾ ಇರೋದು ಒಂದು ಧಾರ್ಮಿಕ ಸ್ಥಳ. ಈದ್ಗಾದಲ್ಲಿ ಬರಬೇಕು, ನಮಾಜ್ ಮಾಡಬೇಕು, ಪ್ರಾರ್ಥನೆ ಮಾಡ್ಕೋಬೇಕು, ಹೋಗಬೇಕು. ಅದು ಬಿಟ್ಬಿಟ್ಟು ಅಲ್ಲಿ ಬಂದು ಪೊಲಿಟಿಕಲ್ ಭಾಷಣಗಳು ಮಾಡೋದು ಇದು ಕೂಡ ಒಂದು ನಮ್ಮಲ್ಲಿ ಬಂದಿರೋದು ಸಮಸ್ಯೆ ಸರ್. ಈಗ ನೀವು ಒಬ್ಬರಿಗೆ ನೀವು ಮೈಕ್ ಮಾತಾಡೋಕೆ ಕೊಟ್ಟರೆ ಇನ್ನೊಬ್ರು ಕೂಡ ಕೊಡಬೇಕಾಗತ್ತೆ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ತಾವು? ಹೌದು, ಶಾಂತಿ ಸಭೆನೇ ಯಾರಿಲ್ಲ ಅಂತಂದ್ರು? ಹೌದು, ಹಾಂ ಹೌದು.
ಕೊಡ್ರಿ, ಹೇಳ್ತೀನಿ ಈಗ.
ಕುತ್ಕೊಳ್ಳಿ ಎಲ್ಲರೂ, ಕುತ್ಕೊಳ್ಳಿ. ಖಾದ್ರಿ ಸರ್, ಖಾದ್ರಿ ಸರ್ ಕುತ್ಕೊಳ್ಳಿ ಪ್ಲೀಸ್. ಕುತ್ಕೊಳ್ಳಿ, ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ, ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ, ಎಲ್ಲರೂ ಕುತ್ಕೊಳ್ಳಿ. ಕುತ್ಕೊಳ್ಳಿ, ದುರ್ಗಪ್ಪ ಕುತ್ಕೊಳ್ರಿ. ಬನ್ನಿ ಕಡೆ, ಬನ್ನಿ, ಕುತ್ಕೊಳ್ಳಿ.
ಎಲ್ಲರೂ ಸುಮ್ಮನೆ ಕೊಡ್ಬೇಕು, ನಾ ಮಾತಾಡ್ತೇನೆ, ನಾ ಮಾತಾಡ್ತೇನೆ, ಸುಮ್ಮನೆ ಇರ್ಬೇಕಲ್ಲ. ಕೊಡ್ರಿ ಕೊಡ್ರಿ, ಎಲ್ಲ ಕೊಡ್ರಿ. ಆಯ್ತು, ನಾ ಮಾತಾಡ್ತೇನೆ, ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾನು ಮಾತಾಡ್ತೇನೆ ಕೊಡ್ರಿ. ಈಗ ನೋಡ್ರಿ, ಎಲ್ಲರೂ ಶಾಂತವಾಗಿ ಕೊಡ್ಬೇಕು. ಈಗ
ಎಲ್ಲರೂ ನಮ್ಮ ಎಲ್ಲ ಯುವಕರು ಶಾಂತಿ ರೀತಿಯಿಂದ ಕುಂದ್ರಿ. ನಾವು ಅಲ್ಲ ವಿಷಯ ಬಗ್ಗೆ ನಾವು ಮಾತಾಡ್ತೀವಿ. ಎಲ್ಲರೂ ಬ್ರದರ್ಸ್, ಎಲ್ಲರೂ ಶಾಂತಿ ರೀತಿಯಿಂದ ಕುಂದ್ರಿ.
ದಯಮಾಡಿ ಎಲ್ಲಾರು ಕೂತ್ಕೋಬೇಕ, ಕೂತ್ಕೊಳ್ರಿ ಆ ಕಡೆ ಹಿಂದೆ.
ಕೊಡ್ರಿ, ಎಲ್ಲ ಕೊಡ್ರಿ, ನೀವು ಕೊಡ್ರಿ, ಎಲ್ಲ ಕೊಡ್ರಿ.
ನೀವು ನಡ್ರಿ ಅತ್ತಾಗ, ನೀವು ನಡ್ರಿ ಹೇಳ್ತಾನೆ ಯಜಮಾನ್ರ, ಕೊಡ್ರಿ ಅಲ್ಲಿ.
ಏ ದಯವಿಟ್ಟು ಈ ಸಭೆಯನ್ನು ನಾವು ಬಹಿಷ್ಕರಿಸಿದ್ದು ನಡ್ರಿ, ಎಲ್ಲ ಹೋಗೋಣ. ಕೊಡ್ರಿ, ಏ ಕೊಡ್ರಿ. ಖಾದ್ರಿ ಅವ್ರೆ, ಖಾದ್ರಿ ಅವ್ರೆ, ಖಾದ್ರಿ ಅವ್ರೆ, ಬರ್ರಿ ಇಲ್ಲಿ. ಬರ್ರಿ. ಯಾಕೆ ಬರ್ರಿ, ಕೊಡ್ಬರ್ರಿ, ಕೊಡ್ಬರ್ರಿ.
ಏ ಬರ್ರಿ, ಈ ಕಡೆ ಎಲ್ಲಾರು ಬಂದ್ಬಿಡ್ರಿ.
ಕೊಡ್ರಿ, ಎಲ್ಲ ಕೊಡ್ರಿ, ಕೊಡ್ರಿ, ಕೊಡ್ರಿ. ಏ ಕೊಡ್ರಿ, ಸುಮ್ ಕೊಡ್ರಿ ಎಲ್ಲ. ಏ ಕೊಡ್ರಿ, ಒಂದು ನೋಡ್ರಿ, ನಿಮ್ಗೆ ನೋಡ್ರಿ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೊಡ್ರಿ, ಎಲ್ಲ ಕೊಡ್ರಿ, ಕೊಡ್ರಿ. ನೋಡ್ರಿ, ಎಲ್ಲರಿಗೂ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೊಡ್ಬೇಕು. ಇಲಾಖೆ ವತಿಯಿಂದ ಗೌರವ ಕೊಟ್ಟು ಹೇಳ್ತಾ ಇದೀವಿ, ಕೊಡ್ಬೇಕು ಎಲ್ಲರೂ. ಗೊಂದಲ ಮಾಡೋ ಅವಶ್ಯಕತೆ ಇಲ್ಲ, ಗೊಂದಲಕ್ಕೆ ಕಾರಣ ಆಗ್ಬಾರ್ದು ಯಾರು. ಕೊಡ್ರಿ, ಎಲ್ಲ ಕೊಡ್ರಿ, ಕೊಡ್ರಿ, ಎಲ್ಲ ಕೊಡ್ರಿ. ಈ ನಮ್ಮ ನೋಡ್ರಿ, ಇಲಾಖೆ ಗೌರವ ಕೊಟ್ಟು ಕೊಡ್ಬೇಕಷ್ಟೇ. ಕೊಡ್ರಿ, ಕೊಡ್ರಿ ಎಲ್ಲ. ಖಾದ್ರಿ ಅವ್ರೆ ಕೂಡ್ಸ್ರಿ, ಖಾದ್ರಿ ಅವ್ರೆ ಕೂಡ್ಸ್ರಿ, ಎಲ್ಲ ಕೂಡ್ಸ್ರಿ. ಈಗ ನೋಡ್ರಿ, ಕೊಡ್ರಿ, ಕೊಡ್ರಿ, ಎಲ್ಲ ಕೊಡ್ರಿ, ಹೇಳ್ತೀನಿ, ಕೊಡ್ರಿ ಇಲ್ಲಿ, ಕೊಡ್ರಿ. ಈಗ ನೋಡಿ, ಒಂದು ಸಭೆ ಅಂದ ಮೇಲೆ ನಮ್ಮ ಇಲಾಖೆ ವತಿಯಿಂದ ನಿಮ್ ಕರೆದಾಗ ನಾವು ಎಲ್ಲರಿಗೂ ಅವಕಾಶ ಕೊಡೋದು ನಮ್ಮ ಕರ್ತವ್ಯ, ನಾವು ಕೊಟ್ಟಿರ್ತೀವಿ. ಅರ್ಥ ಆಯ್ತಾ? ನೀವು ಅವ್ರಿಗೆ ಯಾಕೆ ಅವಕಾಶ ಕೊಟ್ರಿ, ಇವ್ರಿಗೆ ಯಾಕೆ ಅವಕಾಶ ಕೊಟ್ರಿ, ಯಾರು ಕ್ವಶನ್ ಮಾಡೋ ಅಧಿಕಾರ ಇಲ್ಲ. ಕೇಳ್ರಿ, ನಾ ಕೇಳ್ರಿ, ಸುಮ್ ಕೊಡ್ರಿ. ಏ ಕೊಡಪ್ಪ, ಏ ಕೊಡು, ಸುಮ್ ಕೊಡು, ಕೊಡು. ನಾ ಅದೇ ಹೇಳ್ತೀನಿ, ಕೊಡಲೆ, ನಾ ಅದೇ ಹೇಳ್ತೀನಿ. ಏ ನಾ ಅಲ್ಲೇ ಬರ್ತೀನಿ, ಕೊಡಪ್ಪ, ನನ್ಗೆ ಗೊತ್ತಿದೆ ಏನ್ ಮಾಡ್ಬೇಕಂತ ಹೇಳಿ, ನಂಗೆ ಗೊತ್ತಿದೆ, ಕೊಡು. ನೀ ಹೇಳ್ದಂಗೆ ಕೇಳಕ್ಕಾಗಲ್ಲ ನನಗಿಲ್ಲಿ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕಂತೇಳಿ. ಅದಕ್ಕೆ ಉತ್ತರ ಏನ್ ಕೊಡ್ಬೇಕು ನಾವು ಕೊಡ್ತೀವಿ. ಆಯ್ತು, ತಮ್ಮ ಅಭಿಪ್ರಾಯ ಹೇಳಿರಲ್ಲ ನೀವೀಗ, ಆಯ್ತು ನೀವು ಕೊಡ್ರಿ.
ಅಲ್ಲ ಅಂದರೆ ಮಾತನಾಡ್ದಂಗೆ ನಡ್ಕೋಬೇಕಾಗತ್ತೆ ನಾವು. ಈ ಹಬ್ಬ ಅಂದರೆ ಸಂಭ್ರಮ, ಸಂತೋಷ, ಇವೆರಡೂ ಇದಾಗಿರಬೇಕು. ಆ ಹಬ್ಬದ ಸಂತೋಷದಲ್ಲಿ ಕಹಿ ವಾತಾವರಣ ಬರಬಾರ್ದು ಅಂತ. ಈ ಕಹಿ ವಾತಾವರಣ ಬೇರೆ ಬೇರೆ ಕಾರಣಕ್ಕಿಂತ ಬರುತ್ತೆ. ಎಲ್ಲ ಸಮುದಾಯದವರು ಚೆನ್ನಾಗಿರಲಿ, ಸಹಬಾಳ್ವೆಯಾಗಿರಲಿ ಅಂತ ಹೇಳಿದ್ವಿ. ಅದೇ ರೀತಿ ನೀವು ಮಾತು ಕೊಟ್ರಿ, ಹೇಳಿದ್ರಿ. ಆದರೆ ಇಲ್ಲೇನಾಯಿತು, ನೀವು ಹೇಳಿದ್ದಂಗೆ ಮಾತಾಡ್ದಂಗೆ ಇದಾಗಲಿಲ್ಲ. ಆಯಿತು, ಅವರು ಅರ್ಥ ಮಾಡ್ಕೊಳ್ಳಿಲ್ಲ. ಯಾವುದ್ರ ಬಗ್ಗೆ ಮಾತಾಡೋದಕ್ಕೆ ಕರೆದಿದ್ದೀವಿ ನಾವು ಅನ್ನೋದು ಇವ್ರು ತಿಳ್ಕೊಳ್ಳಿಲ್ಲ. ಅದು ಮಾತಾಡಬಾರ್ದಾಯಿತು, ಅದನ್ನು ಬೇರೆ ವೇದಿಕೆ ಬೇಕಾಗಿತ್ತು, ಆ ವೇದಿಕೆಯಲ್ಲಿ ಮಾತಾಡಬೇಕಾಗಿತ್ತು, ಅದನ್ನು ಕೂತ್ಕೊಂಡು ಪರಿಹರಿಸ್ಕೊಳ್ಬೇಕಾಗಿತ್ತು. ಆದರೆ ನೀವು ಅದನ್ನು ತಿಳ್ಕೊಳ್ಳಿಲ್ಲ. ಮುಖ್ಯವಾಗಿ ಏನಂದರೆ, ನೀವು ಒಳ್ಳೆ ವಿಚಾರಗಳನ್ನ ಹೇಳಿದ್ರಿ. ಆ ವಿಚಾರ ಇದರಲ್ಲಿ ಎಲ್ಲ ಒಂದೇ ಒಂದು ಈ ಒಂದು ಇದು ಒಂದು ನಿಂಬೆಹಣ್ಣಿನ ಹುಳಿ ಒಂದು ಹಾಲಿಗೆ ಬಿದ್ದರೆ ಪೂರ್ತಿ ಇದು ಹುಳಿ ಆಗ್ಬಿಡುತ್ತೆ. ಅದೇ ರೀತಿ ಇವರು ಕೆಲವೊಂದು ವಿಚಾರಗಳನ್ನ ಹೇಳಿದ್ರು, ನಗರಸಭೆಯವ್ರಿಗೆ ಹೇಳಿದದ್ದು ಕರೆಕ್ಟ್ ಇತ್ತು, ಪ್ರಸ್ತುತ ಇತ್ತು. ಅದನ್ನು ನೀವು DC ಅವ್ರನ್ನ ಕಂಡು ಮಾಡ್ಕೊಳ್ಳೋದು ಒಳ್ಳೇದಿದೆ. ಈ ನಗರಸಭೆಯವರು ಬಂದಿದ್ದಾರೆ, ನೀವು ಆ ವಿಚಾರನ ಮುಟ್ಟಿಸ್ಬೇಕು. ಸ್ಲಾಟರ್ ಹೌಸ್ ಬೇಕು ಅಂತ ಹೇಳಿದ್ದು ಅದು ಸಹಜವಾಗಿ ಅದು ಬೇಕೇ ಬೇಕದು. ಅದು ಒಳ್ಳೆ ಅಮ್ಯುನಿಟಿ, ಸಿವಿಕ್ ಕಮ್ಯುನಿಟಿ ಬೇಕೇ ಬೇಕಾಗಿರೋದು. ಆ ಸಮುದಾಯದ ಕೋರಿಕೆನ ನೀವು ಪರಿಗಣಿಸಬೇಕು. ಆಮೇಲೆ ಇಲ್ಲಿ ಏನು ಮುಖ್ಯವಾಗಿ ಕೆಲವೊಂದು ವೆಟರ್ನರಿ ಆಫೀಸರ್ಸ್ ಹೇಳಿದ್ದಾರೆ, ಆ ರೂಲ್ಸ್ ಎಲ್ಲ ನೀವು ಫಾಲೋ ಮಾಡ್ತೀರಾ ಅಂತ ನಂಬಿದ್ದೀನಿ. ನೀವು ಆಗಲೇ ಹೇಳಿದ್ರಿ ಅದನ್ನು. ಅವರು ಕೆಲವೊಂದನ್ನು ಹೇಳೋ ರೀತಿಯಲ್ಲಿ ಸ್ವಲ್ಪ ನಿಮ್ಗೆ ಗೊತ್ತಾಯ್ತೋ ಇಲ್ವೋ, ಈ ಯಾವುದು ಈ ಆಕಳು, ಇದು ಹಸು ಇವನ್ನೆಲ್ಲ ಕಾನೂನು ಪ್ರಕಾರವಾಗಿ ವಧೆ ಮಾಡೋದನ್ನ ನಿರ್ಬಂಧಿಸಿದ್ದಾರೆ. ಅದನ್ನು ನೀವು ಫಾಲೋ ಮಾಡಿ. ಈವನ್ ಎಮ್ಮೆ ಕೋಣ ಆದ್ರೂ 13 ವರ್ಷದ ಮೇಲ್ಪಟ್ಟಾದರೆ ನೀವು ಅದನ್ನು ವೆಟರ್ನರಿಯಿಂದ ಸರ್ಟಿಫೈಡ್ ಮಾಡಿಕೊಂಡು ಆಮೇಲೆ ನೀವು ಅದನ್ನು ಇದು ಮಾಡ್ಬೋದು. ಬಟ್ ಸಾಮಾನ್ಯವಾಗಿ ಈ ನೀವು ಈ ಬಕ್ರೀದ್ ಇದ್ರಲ್ಲಿ ಕುರಿ, ಟಗರು ಈ ಥರದ್ದನ್ನು ಬಳಸ್ಕೊಂಡ್ರೆ ಇದಾಗುತ್ತೆ. ಆಮೇಲೆ ಇದನ್ನ ನೀವು ಎಲ್ಲಂದ್ರಲ್ಲೇ ಮಾಡೋದು ಸರಿ ಇಲ್ಲ. ಅದನ್ನು ಕ್ರಮಬದ್ಧವಾಗಿ ನೀವು ಮಾಡ್ಕೊಳ್ಳಿ. ಈಗ ಇರೋ ಇದ್ರನ್ನಲ್ಲೇ ಏನು ಅನುಕೂಲ ಈಗೇನಿದೆ ವ್ಯವಸ್ಥೆ, ಆ ವ್ಯವಸ್ಥೆನ ಸಮರ್ಪಕವಾಗಿ ಬಳಸ್ಕೊಂಡು ಮಾಡಿ. ಆಮೇಲೆ ಆದಷ್ಟು ಎಲ್ಲೂ ಟ್ರಾಫಿಕ್ ಇದಾಗ್ದಂಗೆ ನೀವು ಎಲ್ಲಂದ್ರಲ್ಲೇ ಇದು ಮಾಡ್ದಂಗೆ ಎಲ್ಲಿ ಈ ಈದ್ಗಾ ಮೈದಾನದಲ್ಲಿದೆ ಅಲ್ಲೇ ಬಂದು ನೀವು ಪ್ರಾರ್ಥನೆ ಮಾಡಿ ಅಂತ ನಾನು ಹೇಳ್ತೀನಿ. ಇಲ್ಲಿರೋದು ಇಲ್ಲಾಗಿರೋದನ್ನ ಮರೆತುಬಿಟ್ಟು ನೀವು ಎಲ್ಲ ಮಾತುಕತೆಯಲ್ಲೇ ಎಲ್ಲ ಇದನ್ನು ಪರಿಹರಿಸ್ಕೊಳ್ಳಿ ಅಂತ ಹೇಳ್ಕೊತಾ ನಾನು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.
ಈ ಪೂರ್ವಭಾವಿ ಸಭೆಯನ್ನು ಕುರಿತು ಮಾತನಾಡಿದಂತಹ ಶ್ರೀ ಮಾನ್ಯ ಅಡಿಷನಲ್ ಸಾಹೇಬರು ಕೊಪ್ಪಳ ಅವರಿಗೆ ಧನ್ಯವಾದಗಳು. ವಕ್ಫ್ ಬೋರ್ಡ್ ಚೇರ್ಮನ್ ಅವರು ಮಾತಾಡೋದು. ವಿಚಾರ ಇದೆ, ಹಬ್ಬ ಇದೆ, ಧಾರ್ಮಿಕ ಹಬ್ಬ ಇದೆ, ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತ ಹಬ್ಬ ಇದೆ. ಆ ಹಬ್ಬದ ಬಗ್ಗೆ ಮಾತಾಡ್ರಿ, ಯಾರೇ ಮಾತಾಡೋರು. ಇಲ್ಲ, ನಾವೇನು ಮೂಕ ಪ್ರೇಕ್ಷಕರಾಗಿ ನಿಂದ್ರಕ್ಕಾಗಲ್ಲ ನಮಗೆ. ನಮ್ಗೆ ಗೊತ್ತಿದೆ ನಾವೇನ್ ಮಾಡ್ಬೇಕಂತೇಳಿ. ನಾವು ಗೌರವ ಕೊಡ್ತೀವಿ ಅಂದ್ರೆ ನಮಗೆ ಗೌರವ ಕೊಡ್ಬೇಕಷ್ಟೇ. ಈಗ ನಮ್ಮ ಕರ್ತವ್ಯ ನಮ್ದು ಏನಿದೆ, ಒಂದು ಶಾಂತಿ ಸಮಿತಿ ಮೀಟಿಂಗ್ ಅನ್ನು ನಾವು ಕರೆದಿದ್ದೀವಿ ಇವತ್ತ. ಒಂದು ಬಕ್ರೀದ್ ಹಬ್ಬದ ನಿಮಿತ್ತ ನಾವೇನು ಕರೆದಿದ್ದೀವಿ, ನೀವು ಸಲಹೆ ಸೂಚನೆಗಳು ಕೊಟ್ಟಿದ್ದೀವಿ. ಎಲ್ಲರೂ ತಾವು ಹಿರಿಯರು ಮಾತಾಡ್ರಿ, 3 ಜನ 4 ಜನ ಹಿರಿಯರು ಮಾತಾಡಿದ್ರಿ. ನಮ್ಮ ಗಂಗಾವತಿ ನಗರ ಶಾಂತಿಪ್ರಿಯ ನಗರ, ಯಾವುದೇ ಒಂದು ಗೊಂದಲ ಆಗಲ್ಲ, ಯಾವುದೇ ಒಂದು ಸೂಕ್ಷ್ಮ ನಗರ ಅಲ್ಲ ಇದು ಅಂತ ನೀವಾಗೇ ಹೇಳ್ತಾ ಇದ್ದೀರಿ. ಮತ್ತೆ ಅದನ್ನ ನೀವೇ ಮಾಡ್ತಾ ಇರೋದು ನೀವೇ.
ನಿಮ್ಗೇನು ವೈಯಕ್ತಿಕ ವಿಚಾರಗಳದಾವು ನಿಮ್ಮ ಮನೆಗೆ ಇಟ್ಕೋರಿ ಅಷ್ಟೇ. ನಾ ಹೇಳ್ತಾ ಇರೋದು ಸಾರ್ವಜನಿಕವಾಗಿ ಅದು ಪ್ರದರ್ಶನ ಆಗೋದು ಬೇಡ. ಪ್ರತಿ ವರ್ಷ ನಮ್ಮ ಉದ್ದೇಶ ಏನು, ಪ್ರತಿ ವರ್ಷ ನಮಗೆ ಮಜಬೂರ್ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ ನಮಗೆ ಮಜಬೂರ್ ಮಾಡಿ ನಮ್ಮ ಕಡೆಯಿಂದ ಆ್ಯಕ್ಷನ್ ತಗೊಳ್ಳುವಂಥ ಪರಿಸ್ಥಿತಿಯನ್ನು ತಂದ್ಕೊಳ್ಬೇಡ್ರಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಈ ವೇದಿಕೆ ಮೂಲಕ ನಿಮ್ಗೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಹಬ್ಬವನ್ನು ಶಾಂತವಾಗಿ ಆಚರಣೆ ಮಾಡಿ. ನಿಮ್ಗೆ ನಮ್ಮ ಇಲಾಖೆಯಿಂದ ಏನು ಸಹಕಾರ ಕೊಡಬೇಕು ನಾವು ಕೊಡ್ತೀವಿ, ಏನು ಬಂದೋಬಸ್ತ್ ಮಾಡ್ಬೇಕು ನಾವು ಮಾಡ್ತೀವಿ. ಯಾವ ರೀತಿ ಪ್ರತಿ ವರ್ಷ ಮಾಡ್ತೀರಿ ಅದೇ ರೀತಿ ಮಾಡ್ರಿ. ಆ ವಕ್ಫ್ ಅಧಿಕಾರಿಗಳು ಡಿಸೈಡ್ ಮಾಡ್ತಾರೆ ಯಾವ ಟೈಮಿಂಗು, ಅದೇ ಪ್ರಕಾರ ಎಲ್ಲರೂ ನಡ್ಕೋಬೇಕು. ಪ್ರೇಯರಿಗೆ ಬರ್ಬೇಕು, ಆ ಟೈಮ್ ಬರೋದ್ರೆ ಆ ಟೈಮ್ ಬಂದು ಪ್ರೇಯರ್ ಮಾಡ್ಬೇಕಷ್ಟೇ. ಒಬ್ಬರಿಗೆ ಒಂದೊಂದು ಟೈಮಿಂಗ್ ಕೊಡೋಕ್ಕಾಗಲ್ಲ. ಅವ್ರ ವಕ್ಫ್ ಅಧಿಕಾರಿಗಳು ಆ ಬಗ್ಗೆ ಡಿಸೈಡ್ ಮಾಡ್ತಾರೆ. ಅದು ಏನು ಕಮಿಟಿ ಮಾಡ್ತಾರೋ ಏನು ಮಾಡ್ತಾರೋ ಅವ್ರಿಗೆ ಬಿಟ್ಟಿದ್ದು ಅದು. ನಮ್ಮ ಕೆಲಸ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಿದೆ, ನಾವು ಕಾಪಾಡ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ಯಾವುದೇ ಕಾನೂನು ಉಲ್ಲಂಘನೆ ಆಗದಂತೆ ಎಲ್ಲರೂ ನೋಡ್ಕೋಬೇಕು. ಈ ಪ್ರೇಯರ್ ಟೈಮಿಂಗ್ ಏನಿದೆ, ನೀವು ಪ್ರೇಯರ್ ಟೈಮಿಂಗ್ ಫಿಕ್ಸ್ ಮಾಡ್ಕೊಂಡು ನೀವು ಯಾವ ಮಾಡ್ತೀರಿ ಆ ಟೈಮಿಂಗ್ ನಾವು ಬಂದೋಬಸ್ತ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಪ್ರಾಣಿ ಹತ್ಯೆ ಆಗಲಿ ಪ್ರಾಣಿ ವಧೆ ಆಗಲಿ ನಡೆಬಾರ್ದು. ಯಾವುದೇ ಕಾನೂನು ಪ್ರಕಾರ ಏನು ನಡೀತೈತಿ ಅದು ನಡಿಬೇಕಷ್ಟೇ. ಕಾನೂನು ಬಾಹಿರ ಕೃತ್ಯಗಳನ್ನು ನಡೆದ್ರೆ ನಾವು ಮಧ್ಯಪ್ರವೇಶ ಮಾಡಿ ನಾವು ಕಾನೂನು ಪ್ರಕಾರ ನಿಮಗೆ ನಾವು ಆ್ಯಕ್ಷನ್ ತಗೋಬೇಕಾಗತ್ತೆ ಅಂತ ಈ ಮೂಲಕ ನಾನು ಇಲಾಖೆ ವತಿಯಿಂದ ಹೇಳ್ತಾ ಇದ್ದೀನಿ, ನನ್ನ ವತಿಯಿಂದ ಹೇಳ್ತಾ ಇದ್ದೀನಿ.
ಇದು ಸರಿ ಅಲ್ಲ. ನಾವು ಇಲಾಖೆಯವರು, ಶಿಸ್ತಿನ ಇಲಾಖೆ ಐತಿ, ಕರ್ದೇವಿ. ಮಾತೆತ್ತಿದ್ರ ನಮ್ದು ಶಾಂತಿ ಪ್ರಿಯ ಅದು ಇದಂತೀರಿ. ಏನ್ ಶಾಂತಿ ಐತಿ ಇಲ್ಲಿ? ಏನ್ ಶಾಂತಿ ಐತಿ ಇದು? ಈ ರೀತಿ ಎಲ್ಲ ಎಲ್ರಿ ನಾವು ಇದಕ್ಕೆ ಅಬ್ಜೆಕ್ಷನ್ ಮಾಡ್ತೇವೆ ನಾವು.
ತಡಿ ತಡ ಒಂದ್ ನಿಮಿಷ ತಡ್ರಿ.
ನಿಮ್ಮದು ಅಲ್ಲ, ನಾವು ಶಾಂತಿ ಸಲುವಾಗಿ ಕರ್ದೇವ್ ನಾವು.
ಖಾದ್ರವ್ರೆ
ಮತ್ತೆ ಇದು ಈ ನಮೂನೆ ಆದ್ರೆ ಇದೇನ್ ಶಾಂತಿ ಸಭೆ ಅಂತಾರ ಇದಕ್ಕ? ಆ ರೀತಿ ಇದು ಡಿಸಿಪ್ಲಿನ್ ಇಲ್ಲ, ಇದು ಸರಿ ಅಲ್ಲ ಇದು.
ತಡ್ರಿ ಒಂದ್ ನಿಮಿಷ.
ಅಲ್ಲಿ ಹಿರಿಯ ಅಧಿಕಾರಿಗಳದಾರ, ಕರ್ಸಿದೇವಿ, ಎಲ್ಲಾ ಇಲಾಖೆಯವ್ರು ಅದಾರ. ಅಲ್ಲ, ಈಗ ಚರ್ಚೆ.
ಇದು ನೋಡ್ರಿ, ಈಗ ಯಾವುದೇ ಏನೋ ಇರಲ್ಲಕ ನಿಮ್ಮ ವೈಯಕ್ತಿಕ ಏನ್ರ ಯಾಕೆ ಇರಲ್ಲಕ, ನಮ್ದೇನಿದೆ ನಮ್ಮ ಇಲಾಖೆ ವತಿಯಿಂದ ನಾವೇನು ಇನ್ಸ್ಟ್ರಕ್ಷನ್ ಕೊಡಬೇಕು, ನಾವೇನು ಸೂಚನೆ ಕೊಡಬೇಕು ನಾವು ಕೊಡ್ತೀವಿ. ಅದನ್ನ ಪಾಲನೆ ಮಾಡೋ ಕರ್ತವ್ಯ ನಿಮ್ದು ಅಷ್ಟೇ. ಯಾರೇ ಇರಲ್ಲಕ್ಕ ಅವ್ರು ನಿಮ್ಮ ವೈಯಕ್ತಿಕ ಏನಿದೆ ನಿಮ್ಮ ತಂದೆ ಇಲ್ಲಿ ಹಚ್ಚಕ್ ಹೋಗ್ಬೇಡ್ರಿ, ಇಲ್ಲಿ ನಮಗದು ಸಂಬಂಧ ಇಲ್ಲ. ನಾವು ಯಾವ ಒಂದು ಹಬ್ಬ, ಒಂದು ಧರ್ಮ, ಒಂದು ಧಾರ್ಮಿಕ ಹಬ್ಬ, ಒಂದು ಸಮುದಾಯದ ಹಬ್ಬ ಒಂದು ಚೆನ್ನಾಗಿ ಸರಿಯಾಗಿ ಆಗ್ಲಿ ಅಂತ ಹೇಳಿ ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದೀವಿ ಪೊಲೀಸರು. ಅದಕ್ಕೆ ನೀವೆಲ್ಲ ಸಹಕಾರ ಕೊಡ್ಬೇಕು ಅಷ್ಟೇ. ರಾಜಕೀಯ ಮಾಡೋದಂತಂದ್ರೆ ಎಲೆಕ್ಷನ್ ಇರ್ತಾವ, ಅಲ್ಲಿ ಮಾಡ್ರಿ ರಾಜಕೀಯ ನೀವು.
ನಮ್ಮ ಇಲಾಖೆ ಬಯಸುದು ಒಂದೇ, ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾಳೆ 17 ತಾರೀಕು ಮುಗಿಸ್ತೀವಿ. ಈಗ ನಾನು ಮುಗಿಸ್ತಾ ಇದ್ದೀನಿ. ಯಾರು ಸಾರ್ವಜನಿಕರಿಗೆ ಯಾವ ಅವಕಾಶ ಇಲ್ಲ. ಈಗ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ನೀವೆಲ್ಲ ಹೇಳಿದ್ರಿ, ನಾವು ಕೇಳಿಸ್ಕೊಂಡಿದ್ದೀವಿ. ರೀತಿ ಹಬ್ಬ ನಡೀತೈತಿ, ಅದೇ ರೀತಿ ಹಬ್ಬ ನಡಿಬೇಕು. ಯಾರು ಮಾತಾಡ್ಬೇಕು ಬಿಡಬೇಕು ಅಂತ ಡಿಸೈಡ್ ಮಾಡೋರು ಅಲ್ಲಿ ವಕ್ಫ್ ಕಮಿಟಿ ಅದಾರ, ವಕ್ಫ್ ಆಫೀಸರ್ ಅದಾರ. ಅವ್ರು ಏನು ಕಮಿಟಿ ಫಾರ್ಮ್ ಮಾಡ್ತಾರ, ಅವರೆಲ್ಲ ಡಿಸೈಡ್ ಮಾಡ್ತಾರೆ. ಅದಕ್ಕೆಲ್ಲರೂ ಬದ್ಧವಾಗಿರ್ಬೇಕಷ್ಟೇ. ಆಮೇಲೆ ಯಾವುದೇ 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 ಸಂದರ್ಭದಲ್ಲಿ ಕೂಡ ವೈಯಕ್ತಿಕ ವಿಚಾರವಾಗಲಿ, ವೈಯಕ್ತಿಕ ನಿಂದನೆ ಆಗಲಿ.
ಮಾನ್ಯ DYSP ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳೇ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳೇ ಮತ್ತು ಇಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಹಿಂದೂ ಮತ್ತು ಮುಸಲ್ಮಾನ್ ಸಹೋದರ ಬಾಂಧವರೇ, ಈಗಾಗಲೇ ತಾವು ತಮ್ಮ ಸಲಹೆಯನ್ನು ನಮ್ಮ ಪೊಲೀಸ್ ಅಧಿಕಾರಿಗಳ ಮುಂದೆ ತಾವು ಕೊಟ್ಟಿದ್ದೀರಿ. ನಾವು ಆಚರಿಸ್ತಾ ಇರೋದು ಸಂಭ್ರಮದ ಹಬ್ಬ, ಬಲಿದಾನದ ಹಬ್ಬ. ಬಹಳ ಸಂತೋಷದಿಂದ ನಾವು ಆಚರಿಸ್ತಕ್ಕಂಥದ್ದನ್ನು ನಾವು ಈಗಾಗಲೇ ಮುಂಚೂಣಿಯಾಗಿ ನಮ್ಮ ನಮ್ಮ ಮನೆಯಲ್ಲಿ, ತಮ್ಮ ತಮ್ಮ ಮನೆಯಲ್ಲಿ ನಾವು ಈಗಾಗಲೇ ನಿರ್ಧಾರನ ಮಾಡಿದ್ದೀವಿ, ಯಾವ ರೀತಿ ನಾವು ಹಬ್ಬವನ್ನು ಆಚರಿಸಬೇಕು ಅಂತ ತಿಳ್ಕೊಂಡು. ಈ ಹಬ್ಬದ ವಾತಾವರಣದಲ್ಲಿ ನಾವು ಸಾಮಾಜಿಕವಾಗಿ ನಾವು ನೋಡಬೇಕಾದ್ರೆ ಎಲ್ಲ ಸಮುದಾಯ ಜೊತೆಗೆ ನಾವು ಹೊಂದಾಣಿಕೆಂತ ಹೋಗೋದು ನಮ್ಮ ಕರ್ತವ್ಯ ಮತ್ತು ಅದು ನಿಮ್ಮ ಕರ್ತವ್ಯ ಕೂಡ. ನಾವು ಇನ್ನೂ ಬೇರೆಯವ್ರ ಕಡೆಯಿಂದ ನಾವು ಬುದ್ಧಿವಾದವನ್ನು ನಾವು ಹೇಳ್ಸ್ಕೋಬಾರ್ದು ನಮ್ಮ ಸಮುದಾಯದವರು. ದಯಮಾಡಿ ತಾವು ಈಗೇನು ಇಲ್ಲಿ ನೆರೆದಿದ್ದೀರಿ, ಜವಾಬ್ದಾರಿಯುತ ನಾಗರಿಕರು, ಸಮುದಾಯದ ಹಿರಿಯರಿದ್ದೀರಿ ತಾವು. ನಮ್ಮ ಊರಲ್ಲಿ ಏನಾದರೂ ಒಂದು ಸ್ವಲ್ಪ ಗಲಾಟೆ ಆಯ್ತು ಅಂತಂದರೆ ನಮ್ಮ ನಗರಕ್ಕೆ ಅಗೌರವ, ನಮ್ಮ ಓಣಿಗೆ ಅಗೌರವ. ಅದನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದು. ಪೊಲೀಸ್ ಅಧಿಕಾರಿಗಳು ಹಬ್ಬ ಆಚರಿಸೋದಿಲ್ಲ, ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಅವ್ರಿಗೂ ಹಬ್ಬ ಆಚರಿಸಲಿಕ್ಕೆ ನಾವು ಅನುವು ಮಾಡಿಕೊಡ್ಬೇಕು. ಅದನ್ನೆಲ್ಲ ಬಿಟ್ಕೊಟ್ಟು ನಾವು ಧರ್ಮದಲ್ಲಿ ರಾಜಕೀಯ ಬೆರೆಸೋದು ಸಮಂಜಸ ಅಲ್ಲ. ಯಾಕೆ ಅಂತಂದ್ರೆ ಹಿಂದೂ ಧರ್ಮದ ಹಬ್ಬದಲ್ಲಿ ನಾವು ಕೂಡ ಭಾಗವಹಿಸ್ತೀವಿ, ಸಂತೋಷವಾಗಿ ಭಾಗವಹಿಸಿ ಅವರ ಪದ್ಧತಿ ಪ್ರಕಾರ, ಹಿಂದೂ ಧರ್ಮದ ಪದ್ಧತಿ ಪ್ರಕಾರ ನಾವು ಅಲ್ಲಿ ಆಶೀರ್ವಾದವನ್ನು, ದೇವರ ಆಶೀರ್ವಾದವನ್ನು ಪಡೆದುಕೊಳ್ತೀವಿ, ಕೊಟ್ಟಿರ್ತಕ್ಕಂಥ ಪ್ರಸಾದವನ್ನು ಸೇವನೆ ಮಾಡ್ತೀವಿ. ಆತ್ಮೀಯಾಗಿ ಎಲ್ಲ ಆತ್ಮಗಳು ಒಂದು ಅಂತ ತಿಳ್ಕೊಂಡು, ದೇವರಲ್ಲಿ ಒಬ್ಬನೇ ಅಂತ ತಿಳ್ಕೊಂಡು ನಾವು ಭಾಗವಹಿಸಿ ನಾವು ಬರ್ತೀವಿ. ಅದೇ ರೀತಿ ಈ ಬಕ್ರೀದ್ ಮತ್ತು ರಂಜಾನ್ ಹಬ್ಬಗಳಲ್ಲಿ ಬಕ್ರೀದಲ್ಲಿ ನಾವು ಭಾಗವಹಿಸಬೇಕಾದ್ರೆ ಯಾರಾದರೂ ಭಾಗವಹಿಸ್ಕೊಳ್ಳಿ, ಹಿಂದೂ ಸಹೋದರರು ಕೂಡ ಇದರಲ್ಲಿ ಭಾಗವಹಿಸ್ಬೋದು.
ಹಿಂದೂ ಯಾರೇ ಒಬ್ಬರು ರಾಜಕೀಯ ನಾಯಕರಿರ್ಬೋದು, ಎಲ್ಲರೂ ಭಾಗವಹಿಸಬೇಕು. ಆದರೆ ಧರ್ಮದ ಅನುಗುಣವಾಗಿ, ಧರ್ಮದ ಚೌಕಟ್ಟಿನಲ್ಲಿ ನಮ್ಮ ವಕ್ಫ್ ಸಲಹಾ ಸಮಿತಿಯ ಆದೇಶದಂತೆ ಯಾವುದೇ ರಾಜಕೀಯ ವಿಷಯವನ್ನು ತರದೆ ನಾವು ಸಂತೋಷವಾಗಿ ಒಬ್ರಿಗೊಬ್ರು ಅಪ್ಕೊಂಡು ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಪ್ರಾರ್ಥನೆಯನ್ನು ಮಾಡಿದ ನಂತರ ನಮ್ಮ ಧರ್ಮದ ಪ್ರಕಾರ ಏನೇನೋ ಬಲಿದಾನ ಮಾಡಬೇಕು, ಅದನ್ನು ತಮ್ಮ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಪರಿಸ್ಥಿತಿ ಯಾವಾಗ ಸ್ವಲ್ಪ ವಾತಾವರಣ ಬದಲಾಗುತ್ತೆ ಅಂತಂದ್ರೆ, ನಾವು ಬಲಿದಾನ ಮಾಡ್ತೀವಿ ಅಂತ ಅಂದ್ಕೊಳ್ಳೇನೆ it should be discipline. ನಮ್ಮ ನಮ್ಮ ಮನೆಯಲ್ಲಿ, ನಮ್ಮ ನಮ್ಮ ಕಾಂಪೌಂಡ್ನಲ್ಲಿ, ನಮ್ಮ ನಮ್ಮ ಜಾಗೆಯಲ್ಲಿ ಹತ್ತು ಅದನ್ನು ಮಾಡಬೇಕು ವಿನಃ ಅದನ್ನು ನಾವು ಮಾಡಿದ್ದೀವಿ ಅಂತ ತಿಳ್ಕೊಂಡು ದಾರಿಯಲ್ಲಿ ಬೀಸಾದು ಅಥವಾ ಕಸ ಹಾಕೋದು, ಆಮೇಲೆ ಏನೋ ಅದು ನಿಮಗೆ ಗೊತ್ತಿದೆ. ಇನ್ನೊಬ್ಬರಿಗೆ.